ಮಂಡ್ಯದ ಯಾವುದೋ ಒಂದು ಹಳ್ಳಿಯಲ್ಲಿ ಹಿರಿಯ ಶ್ರೀಗಳು ಕಾರ್ಯಕ್ರಮದಲ್ಲಿದ್ದರು. ನಮ್ಮ ವಕೀಲರಾದಂಥ ಮೋಹನ್ ರಾವ್ರವರು, ನನ್ನ ಅಳಿಯಂದರು ಹೋಗಿ ಭೇಟಿ ಮಾಡಿದಾಗ ಅಲ್ಲಿ ನೆಟ್ವರ್ಕ್ ಇರಲಿಲ್ಲ. ಒಂದು 10 ಕಿಲೋಮೀಟರ್ ಶ್ರಮಿಸಿ ರಾತ್ರಿ 11:15 ಪೂಜ್ಯ ಲಾಲ್ಕೃಷ್ಣ ಅದ್ವಾನಿಯವರಿಗೆ ದೂರವಾಣಿ ಮೂಲಕ, ಮುನಿರಾಜು ನನ್ನ ಶಿಷ್ಯ ಇದ್ದಾನೆ, ಅವನಿಗೆ ನೀವು ಅವಕಾಶ ಮಾಡಿಕೊಡ್ಬೇಕು ಈ ಸಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಕ್ಕೆ ಅಂತ ಹೇಳಿ ನನಗೆ ಆಶೀರ್ವಾದ ಮಾಡಿದ್ರು. ಯಾರಿಗೋ ಕೊಟ್ಟಂಥ ಬಿ ಫಾರ್ಮ್ನ ಮತ್ತೆ ನನಗೆ ಕೊಟ್ಟರು. ಪೂಜ್ಯರ ಆಶೀರ್ವಾದದಿಂದ, ನನ್ನ ಕ್ಷೇತ್ರದ ಸಮಸ್ತ ನಾಗರಿಕರ ಬಂಧುಗಳ ಆಶೀರ್ವಾದದಿಂದ ಸುಮಾರು 25,000ಕ್ಕೂ ಅಧಿಕವಾಗಿ ಆಯ್ಕೆ ಮಾಡಿ ನನ್ನನ್ನು ಪ್ರಥಮವಾಗಿ ವಿಧಾನಸೌಧಕ್ಕೆ ಕಳಿಸಿದರು. ಮತ್ತೊಂದು ಘಟನೆ, ಶ್ರೀಗಳು ತುಮಕೂರಿಗೆ ಹೋಗ್ತಾ ಇದ್ರು. ಕಾರು ಜರಳಿ ಕ್ರಾಸ್ ಹೈವೇನಲ್ಲಿ ತುಮಕೂರು ರಸ್ತೆಯಲ್ಲಿ ಸಿಗ್ನಲ್ ಅಲ್ಲಿ ನಿಂತಿತ್ತು. ಯಾರೋ ನಮ್ಮ ಕಾರ್ಯಕರ್ತರು ನನ್ನ ಹುಟ್ಟು ಹಬ್ಬದೊಂದು ಫ್ಲೆಕ್ಸ್ ಹಾಕಿದ್ರು. ಅವರ ಶಿಷ್ಯರು ವಿಷ್ಣು ಅಂತ ಒಬ್ರು ಇದ್ರು. ಯಾರದು ಒಂದು ಏನದು ಅಂತ ಕೇಳಿದಾಗ, ಮುನಿರಾಜು ಅವರು ಹುಟ್ಟುಹಬ್ಬ, ಅವರು ಇವಾಗ ಶಾಸಕರಾಗಿದ್ದಾರೆ, ಅದಕ್ಕೆ ಫ್ಲೆಕ್ಸ್ ಹಾಕಿದ್ದಾರೆ ಅಂತ ಹೇಳಿದ್ರಂತೆ. ಎಷ್ಟು ದೂರ ಆಗುತ್ತೆ ಮನೆ? ವಿಷ್ಣು ಅವರು ಫೋನ್ ಮಾಡಿದ್ರು, ಎಲ್ಲಿದ್ದೀರಾ ಅಂತ. ಮನೆಯಲ್ಲಿದ್ದೀನಿ ಅಂತ. ಇವತ್ತು ನಿಮ್ಮ ಹುಟ್ಟುಹಬ್ಬನ? ಹೌದು. ಶ್ರೀಗಳು ಇಲ್ಲಿದ್ದಾರೆ, ಜಲಳಿ ಕ್ರಾಸಲ್ಲಿ ಬರ್ತಾರೆ ನಿಮ್ಮ ಮನೆಗೆ, ಎಷ್ಟು ದೂರ ಆಗುತ್ತೆ? 10 ನಿಮಿಷದಲ್ಲಿ ನನಗೆ ಬಂದು ಆಶೀರ್ವಾದ ಮಾಡಿ ಹೋದ್ರು. ಶ್ರೀಕೃಷ್ಣ ಪರಮಾತ್ಮನೇ ಬಂದು ನನಗೆ ಆಶೀರ್ವಾದ ಮಾಡಿದಷ್ಟು ಸಂತೋಷ ಅವತ್ತು ನಮ್ಮ ಕುಟುಂಬದಲ್ಲಿ ಆಗಿದೆ.